ಹಾಯ್ ಫ್ರೆಂಡ್ಸ್, Priyadarshini vlogeಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮೊದಲದಾಗಿ ಬುಧವಾರ ಅಂದರೆ ಇಪ್ಪತ್ತೈದನೇ ತಾರೀಕು ಇವತ್ತು ಅಮಾವಾಸ್ಯೆ ಇರೋ ಕಾರಣ ಫಸ್ಟು ನಾನು ಬೇಗ ಪೂಜೆ ಮಾಡ್ಕೊಂಬಿಡೋಣ, ಯಾಕಂದರೆ ಮಕ್ಕಳಿಗೆಲ್ಲ ಟಿಫನ್ ಎಲ್ಲ ಮಾಡಿಕೊಟ್ಟು ಕಳಿಸಿ ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಷ್ಟರಲ್ಲಿ ಹತ್ರ ಹತ್ರ ಒಂದು ಹತ್ತುವರೆ ಹನ್ನೊಂದು ಆಗಿಬಿಡುತ್ತೆ. ಅಮಾವಾಸ್ಯೆ ಇತ್ತಲ್ವ, ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಪೂಜೆ ಮಾಡಿಬಿಟ್ಟು ನಾನು ದೇವ್ರ ನೈವೇದ್ಯ ಅಂತ ಹೇಳ್ಬಿಟ್ಟು ರವೆ ಪಾಯಸ ಮಾಡಿಟ್ಟಿದ್ದೆ. ಬೇಗ ಅದು ಎಲ್ಲ ಪೂಜೆ ಎಲ್ಲ ಮುಗೀತು. ಇವಾಗ ಮಕ್ಕಳಿಗೆಲ್ಲ ಟಿಫನ್ ಬಾಕ್ಸಿಗೆ, ಬೆಳಗ್ಗೆ ಟಿಫನ್ಗೆ, ಮಧ್ಯಾಹ್ನ ಊಟಕ್ಕೆಲ್ಲ ಬಾಕ್ಸ್ ಕಟ್ಟಬೇಕಾಗಿತ್ತಲ್ವ, ಹೀಗಾಗಿ ಬೇಗ ಬೇಗ ವಾಂಗಿಬಾತ್ ಮಾಡೋಣ ಅಂತೇಳ್ಬಿಟ್ಟು ಆ್ಯಕ್ಚುಲಿ ಬಿಸಿಬೇಳೆಬಾತ್ ಮಾಡೋಣ ಅಂದ್ಕೊಂಡೆ, ಬಟ್ ತುಂಬ ಟೈಮ್ ಇರಲಿಲ್ಲ. ಹೀಗಾಗಿ ಬೇಗ ಬೇಗ ಮಾಡೋಣ ಅಂತೇಳ್ಬಿಟ್ಟು ವಾಂಗಿಬಾತ್ ಆದರೆ ಪಕ್ಕದಲ್ಲಿ ಒಂದು ಸೈಡ್ ರೈಸ್ ಆಗ್ತಾ ಇರುತ್ತೆ, ಪಕ್ಕದಲ್ಲಿ ಈ ಕಡೆ ವಾಂಗಿಬಾತ್ ಇದೆ, ಅದು ಗ್ರೇವಿ ನಾವು ಮಾಡ್ಕೋಬೋದಲ್ಲ ಅಂತೇಳ್ಬಿಟ್ಟು ಬೇಗ ಆಗುತ್ತೆ ಅಂತ ವಾಂಗಿಬಾತ್ ಮಾಡೋಣ ಅಂತೇಳ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೀನಿ. ವಾಂಗಿಬಾತ್ ಮಾಡಿದ್ರೆ ಮ ಬೆಳಗ್ಗೆ ಟಿಫನ್ಗೂ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಸರಿ ಹೋಗುತ್ತೆ ಮಕ್ಕಳಿಗೆ ಅಂತೇಳ್ಬಿಟ್ಟು ಮಾಡೋಣ ಅಂತ ಪ್ರಿಪೇರ್ ಮಾಡಿದೆ. ಅದೇ ಥರ ನಾನು ನೈವೇದ್ಯಕ್ಕೆ ಪಾಯಸ ಮಾಡಬೇಕು ಅಂತೇಳ್ಬಿಟ್ಟು ಮಾಡಿದ್ದೆ. ಓಕೆ, ಬೇಗ ಬೇಗ ಎಲ್ಲನೂ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ವಾಂಗಿಬಾತದು ಬದನೆಕಾಯಿ ಎಲ್ಲ ಕ್ಲೀನಾಗಿ ಕಟ್ ಮಾಡಿಬಿಟ್ಟು ಅದನ್ನು ಗ್ರೇವಿ ಮಾಡಿಕೊಂಡೆ. ನಾನು ಮನೇಲಿ ಮಾಡಲ್ಲ ವಾಂಗಿಬಾತದ ಪೌಡರು, ಪ್ಯಾಕೆಟ್ ಇರುತ್ತೆ. ಇದು ಟೆನ್ ರುಪೀಸ್ ಪ್ಯಾಕೆಟು. ನಾನು ಒಂದು ಸರ್ತಿ ಮಾಡಿದ್ರೆ ಟೂ ಎರಡು ಪ್ಯಾಕೆಟ್ ಹಾಕಿದರೆ ನನಗೆ ಕರೆಕ್ಟಾಗಿ ಆಗುತ್ತೆ. ಹೀಗಾಗಿ ಪ್ಯಾಕೆಟ್ ಹಾಕಿ ಅದನ್ನು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕ್ಲೀನಾಗಿ ಅದನ್ನು ಗ್ರೇವಿ ನಾನು ಮಾಡ್ಕೋತಾ ಇದ್ದೀನಿ. ಪಕ್ಕದಲ್ಲಿ ನಾನು ಕುಕ್ಕರ್ ಕೂಡ ಇಟ್ಟಿದ್ದೀನಿ, ಇನ್ನೇನು ಕುಕ್ಕರ್ ಆಗುತ್ತೆ. ಅದೇ ಥರ ಇನ್ನೊಂದು ಸ್ಟವ್ ಖಾಲಿ ಇದೆ, ಹೀಗಾಗಿ ಟೀ ಇಟ್ಬಿಡೋಣ. ಪಕ್ಕದಲ್ಲಿ ಒಂದು ಕಡೆ ಟಿಫನ್ ಆದರೆ ಇನ್ನೊಂದು ಕಡೆ ಟೀ ಆಗುತ್ತೆ ಅಂತೇಳ್ಬಿಟ್ಟು ಅದೇ ಥರ ಪಾಯಸಕ್ಕೆ ಗೋಡಂಬಿ ದ್ರಾಕ್ಷಿ ನಾನು ಹಾಕೋಣ ಅಂತೇಳ್ಬಿಟ್ಟು ಎಲ್ಲ ಮಾಡಿಟ್ಟಿದ್ದೀನಿ. ದೇವ್ರ ನೈವೇದ್ಯ ಒಂದು ಕೊಡಬೇಕಾಗಿತ್ತು, ಹೀಗಾಗಿ ಎರಡೂ ಒಟ್ಟಿಗೆ ಆಗುತ್ತೆ. ವಾಂಗಿಬಾತ್ ಕೂಡ ನಾನು ರೈಸು ಅದನ್ನು ನಾವು ನಾವು ಬೆಳಗ್ಗೆ ಎದ್ದು ಏನು ಮಾಡ್ತೀವಿ ಅದನ್ನು ನಾವು ನೈವೇದ್ಯ ಕೊಡೋದು ಇದು ಇದೆ. ಹೀಗಾಗಿ ವಾಂಗಿಬಾತ್ ಕೂಡ ನಾನು ಮಾಡಿದೆ. ವಾಂಗಿಬಾತು ಮತ್ತು ಪಾಯಸ ಎರಡೂ ನಾನು ದೇವ್ರ ನೈವೇದ್ಯ ಎಲ್ಲ ಇಟ್ಬಿಟ್ಟು ಇವಾಗ ವಾಂಗಿಬಾತ್ ರೆಡಿ ಆಯಿತು. ಹೀಗಾಗಿ ನನ್ನ ಮಕ್ಕಳಿಗೆ ಟಿಫನ್ ಹಾಕ್ಕೊಟ್ಟು ಇವಾಗ ಬಾಕ್ಸ್ ಕಟ್ಟೋಣ ಅಂತೇಳ್ಬಿಟ್ಟು ಬಾಕ್ಸಿಗೂ ವಾಂಗಿಬಾತ್ ಹಾಕಿದ್ದೀನಿ. ನನ್ನ ಮಗನಿಗೆ ಪಾಯಸ ಅಂದರೆ ತುಂಬ ಇಷ್ಟ, ಹೀಗಾಗಿ ಅದರಲ್ಲಿ ಡ್ರೈ ಫ್ರೂಟ್ಸ್ ಅಂದರೆ ಇನ್ನೂ ತುಂಬ ಇಷ್ಟ. ಹೀಗಾಗಿ ಅದನ್ನು ಕಟ್ಟೋಣ ಅಂತೇಳ್ಬಿಟ್ಟು ಎರಡೂ ತಿಂತಾನೆ ಅಂತೇಳ್ಬಿಟ್ಟು ಬಾಕ್ಸಿಗೆಲ್ಲ ರೆಡಿ ಆಯಿತು. ಇವಾಗ ಬಾಕ್ಸಿಗೆಲ್ಲ ರೆಡಿ ಆಯಿತು. ಮಕ್ಕಳು ಸ್ಕೂಲ್ಗೆ ಹೋದರು, ಮನೆಯವರು ತಂದಿರೋ ರೇಷನ್ಸ್ ಎಲ್ಲ ಎತ್ತಿ ಇಡ್ತಾ ಇದ್ದೀನಿ ಇವಾಗ.
ಹಾಯ್ ಫ್ರೆಂಡ್ಸ್, ಇದು glocerays ನಾನು ತೊಗೊಂಬಂದಿದ್ದು. ಮನೆಗೆ ಸ್ವಲ್ಪ ಅಕ್ಕಿ ಖಾಲಿಯಾಗಿತ್ತು. ನಾನು ಯಾವಾಗಲೂ ತೊಗೊಳ್ಳೋದು ಇದು ಹತ್ತು ಕೆ ಜಿ ಅಕ್ಕಿನೇ. ಏನಕ್ಕಂದರೆ ಸ್ವಲ್ಪ ದೊಡ್ಡದು ತೊಗೊಂಡ್ರೆ ಟ ಇಪ್ಪತ್ತೈದು ಕೆ ಜಿದು ಬರಲ್ಲ, ಇದರಲ್ಲಿ ಮೂವತ್ತು ಕೆ ಜಿ ಅಕ್ಕಿ ಬರುತ್ತೆ. ಹೀಗಾಗಿ ತುಂಬ ಜಾಸ್ತಿ ಆಗಿಬಿಡುತ್ತೆ. ನನಗೆ ಟೆನ್ ಕೆ ಜಿಸ್ ಒಂದು ತಿಂಗಳಿಗೆ ಸಾಕು. ಹೀಗಾಗಿ ಚಿಕ್ಕದು ಪ್ಯಾಕೆಟ್ ಪ್ರತಿ ತಿಂಗಳು ಇದನ್ನೇ ತೊಗೊಂಬರ್ತೀವಿ. ಯಾಕಂದರೆ ತುಂಬ ಹುಳುಗಳೆಲ್ಲ ಬೇಗ ಬಂದ್ಬಿಡುತ್ತೆ ಅಂತೇಳ್ಬಿಟ್ಟು ಇದನ್ನು ತೊಗೊಂಬರ್ತೀನಿ. ಅದೇ ಥರ ಆಲ್ ಇನ್ ಒನ್ ನಾನು ಗಂಧದ ಕಡ್ಡಿ ಎಲ್ಲ, ಧೂಪ ಎಲ್ಲ ಇರುತ್ತೆ ಇದರಲ್ಲಿ, ಮ್ಯಾಚ್ ಬಾಕ್ಸ್ ಎಲ್ಲ ಇರುತ್ತೆ.
ಇದನ್ನು ತೊಗೊಂಡು ಬರ್ತೀನಿ. ಇದು ಒನ್ ಮಂತಿಗೆ ಸರಿ ಹೋಗುತ್ತೆ ನನಗೆ, ಮತ್ತೆ ಮಧ್ಯೆ ಮಧ್ಯದಲ್ಲಿ ತರಬೇಕು ಅಂತ ಏನಿಲ್ಲ. ಇವೆಲ್ಲ ನೋ ಗೊತ್ತಲ್ವ, bathroom items, phenyl, floor cleaner, ಇದು ಡಿಶ್ ಪಾತ್ರೆ ತೊಳೆಯೋಕ್ಕೆ, ಇದು ಲೈಝಾಲು, ಇವೆಲ್ಲ ಆಫರ್ಸಲ್ಲಿರುತ್ತೆ. ಒಟ್ಟಿಗೆ ತೊಗೊಂಬಂದು ಇಟ್ಕೊಂಬಿಟ್ರೆ ಸರಿ ಹೋಗುತ್ತೆ. ಈ ಥರ ನನಗೆ ಅಳತೆಗೆ ಅಂತ ಹೇಳ್ಬಿಟ್ಟು ಕಪ್ಸೇ ಇರಲಿಲ್ಲ, ಸುಮ್ಮನೆ ಕೈಯಲ್ಲಿ ಹಾಕೋತಾ ಇದ್ದೆ. ಇದು ಅವಶ್ಯಕತೆ ಇದೆ ಅಂತ ಅನಿಸ್ತು, ಹೀಗಾಗಿ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಬಂದೆ. ಇದು ಕಾಸ್ಟ್ ಬಂದುಬಿಟ್ಟು ಎಷ್ಟಿದೆಪ್ಪ ಇದು ಕಾಸ್ಟ್ ಅಂದರೆ, ಕಾಸ್ಟ್ ಇತ್ತಲ್ವ, ಹಾಂ ಒನ್ not six ಇದೆ ಇಲ್ಲಿದೆ. ಬಟ್ ಅಲ್ಲಿ ಬಂದುಬಿಟ್ಟು ಸಿಕ್ಸ್ಟಿ ನೈನ್ ಏನೋ ಇದೆ ಇದು ಅಮೌಂಟು, ಆಫರಲ್ಲಿದೆ. ರಿಲಯನ್ಸಲ್ಲಿ ತೊಗೊಂಬಂದಿರೋದು ಇದು. ಇಲ್ಲಿ ಪ್ರೈಸ್ ಇರೋದು ಬಂದುಬಿಟ್ಟು ಒನ್ not six ಇದೆ, ಬಟ್ ಪ್ರೈಸ್ ಅಮೌಂಟ್ ಬಂದುಬಿಟ್ಟು ಸಿಕ್ಸ್ಟಿ ಫೈವು ಸಿಕ್ಸ್ಟಿ ಫೈವ್ ಇದೆ. ಅದೇ ಥರ ನೋಡಿ ನನ್ನ ಮಗಳು ಚಾಕ್ಲೇಟ್ ತೊಗೊಂಡಿದ್ದಾಳೆ, ನನ್ನ ಮಗಂದು ಇದು ಸ್ನ್ಯಾಕ್ಸು. ಅವರಿಬ್ಬರನ್ನ ರಿಲಯನ್ಸಿಗೆ ಕರ್ಕೊಂಡು ಹೋದರೆ ಅವ್ರದ್ದೇ ಅರ್ಧ ಕಾಸ್ಟ್ ಆಗಿಬಿಡುತ್ತೆ ನಮಗೆ. ಓಕೆ ನೋಡಿ, ಇದು ಕಾಳುಗಳು, ಇದು ಹಸಿರು ಕಾಳು, ಇದು ಕಡಲೆಕಾಳು. ಈ ಒಂದು ಮೊಳಕೆ ಎಲ್ಲ ಬರ್ಸ್ಬಿಟ್ಟು ಪ್ಯಾಕ್ ಮಾಡಿಟ್ಟಿರ್ತಾರೆ. ಈ ಪ್ರೈಸ್ ಬಂದುಬಿಟ್ಟು ಎಷ್ಟು ಅಂತಂದರೆ, ಓಕೆ ಎಲ್ಲಿದೆ, ಹಾಂ ಟ್ವೆಂಟಿ ರುಪೀಸ್ ಇದೆ ನೋಡಿ. ಯಾವುದಾದ್ರೂ ಕಾಳು ತೊಗೊಳ್ಳಿ, ಟ್ವೆಂಟಿ ರುಪೀಸ್ ಇದು. ಹೀಗಾಗಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೆಲ್ತಿಗೆ ತುಂಬ ಒಳ್ಳೆಯದು ಮೊಳಕೆ ಕಾಳು. ನಾನು ಮನೆಯಲ್ಲಿ ಮಾಡಿಡ್ತೀನಿ. ಈ ಥರ ಈಸಿ ಸಿಕ್ಕಾಗ ನಾನು ಖಂಡಿತ ರಿಲಯನ್ಸಿಗೆ ಹೋದ ಪ್ರತಿ ಸರಿ ತೊಗೊಂಡು ಬರ್ತೀನಿ. ಇದು one box one and half ನಮಗೆ ಬೇಕಾಗುತ್ತೆ ಒನ್ ಟೈಮ್ಗೆ. ಹೀಗಾಗಿ ನಾನು ಟೂ ಬಾಕ್ಸ್ ತೊಗೊಂಬಂದೆ. ಕಡಲೆ ನನ್ನ ಮಗನಿಗೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಇದು ಒಂದು ತೊಗೊಂಬಂದೆ. ನನಗೆ ಕಡಲೆ ಅಷ್ಟೊಂದು ಇಷ್ಟ ಆಗಲ್ಲ, ಹೀಗಾಗಿ ಇದು ಒಂದು ಇರಲಿ ಅಂತ ಹೇಳ್ಬಿಟ್ಟು ಒಂದೇ ಒಂದು ಕಡಲೆ ಕಾಳ್ದು ತೊಗೊಂಬಂದೆ. ಅದೇ ಥರ ಧನಿಯಾ ತೊಗೊಂಡ್ಬಂದಿದ್ದೀನಿ ಸ್ವಲ್ಪ. ಇದು ನೋಡಿ ನನ್ನ ಮಕ್ಕಳದ್ದು ಸ್ನ್ಯಾಕ್ಸು. ಹೇಳಿದ್ನಲ್ವ, ನಾವು ಏನಾದರೂ ರಿಲಯನ್ಸಿಗೆ ಮಕ್ಳಿಗೆ ಏನಾದರೂ ಕರ್ಕೊಂಡು ಹೋದರೆ ಅರ್ಧ ರೇಷನ್ ಭಾಗ ಅವ್ರದ್ದೇ ಆಗೋಗುತ್ತೆ. ಅದೇ ಥರ ಇದು ಗೋಧಿ ಹಿಟ್ಟು ನಾನು ಪ್ರತಿ ಸರಿ ಐದು ಕೆ ಜಿ ಒಟ್ಟಿಗೆ ತೊಗೊಂಡು ಬಂದುಬಿಡ್ತೀನಿ. ಇದು ಐದು ಕೆ ಜಿದು. ಇದು ಒಂದು ತೊಗೊಂಬಂದರೆ ಒಂದು ತ್ರೀ ಮಂತ್ಸ್ ಕಣ್ಣು ಬರುತ್ತೆ ನಮಗೆ. ಯಾಕಂದರೆ ಮಧ್ಯೆ ಮಧ್ಯದಲ್ಲಿ ನಾನು ಪೂರಿ ಚಪಾತಿ ಜೊತೆ ಮತ್ತು ರೋಟಿ ಈ ಥರ ಎಲ್ಲ ಮಾಡ್ತಾ ಇರ್ತೀನಲ್ವ, ಹೀಗಾಗಿ ಪ ನನಗೆ ಒಂದು ತ್ರೀ ಟು ಫೋರ್ ಮಂತ್ಸ್ ಖಂಡಿತ ಬರುತ್ತೆ. ಬಟ್ ಅಕ್ಕಿ ಪ್ಯಾಕೆಟ್ ಮಾತ್ರ ನಾನು ಚಿಕ್ಕದೇ ತೊಗೊಂಬರೋದು, ಏನಕ್ಕಂದರೆ ಇದಕ್ಕೆ ಬೇಗ ಹುಳು ಹಿಡ್ಕೊಂಡ್ಬಿಡುತ್ತೆ. ಫಸ್ಟ್ ಒಂದು ಸರ್ತಿ ಗೊತ್ತಿಲ್ಲದೆ ಟ್ವೆಂಟಿ ಫೈವ್ ಕೆ ಜಿಸ್ ಕೇಳೋಕ್ಕೆ ಹೋದರೆ ಸಿಕ್ಕಿಲ್ಲ ನಮಗೆ. ತರ್ಟಿ ಕೆ ಜಿನೇ ಈ ಪ್ಯಾಕ್ ಈ ಇದರಲ್ಲಿ ಸಿಗೋದು ನಮಗೆ ಈ ಬ್ರ್ಯಾಂಡಲ್ಲಿ. ಹೀಗಾಗಿ ಬೇಡ, ತುಂಬ ಹುಳುಗಳು ಬರುತ್ತೆ, ಅದು ಕ್ಲೀನ್ ಮಾಡೋದು ಕಷ್ಟ ಅಲ್ಲ ಅಂತೇಳ್ಬಿಟ್ಟು ಇದು ಮಾಡಿದೆ. ಅದೇ ಥರ ನೋಡಿ ಇವೆಲ್ಲ ಕಪ್ಸ್ ತುಂಬ ಚೆನ್ನಾಗಿದೆ ನೋಡಿ, ತುಂಬ ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಈ ರೀತಿ ಇದೆ. ನಾವು ಏನಾದರೂ ಹಾಕಿದರೆ ಏರ್ ಟೈಟ್ ನಮ್ಗೆ ಬೇಕು ಅಂತಂದಾಗ ಖಂಡಿತ ಇದು ಗಾಜಿಂದ ತುಂಬ ಚೆನ್ನಾಗಿದೆ. ಇದು ಒಳಗಡೆ ಪೇಪರ್ ಇದೆ ನಮಗೆ ತೆಗ್ದಿರೋದು ಈ ಥರ ಇದೆ, ತುಂಬ ಚೆನ್ನಾಗಿದೆ. ಇದು ಕಾಸ್ಟ್ ಬಂದುಬಿಟ್ಟು ಎಷ್ಟಿದೆ ಅಂದರೆ ಇಲ್ಲಿ ಬರ್ದಿರೋದು ತರ್ಟಿ ಏಯ್ಟ್ ರುಪೀಸ್ ಅಂತ ಹೇಳ್ಬಿಟ್ಟು, ಬಟ್ ನಮಗೆ ಅಲ್ಲಿ ಆಫರಲ್ಲಿ ಕೊಟ್ಟಿರೋದು ಟ್ವೆಂಟಿ ರುಪೀಸ್ಗೆ ಇದು ಇರೋದು. ಹೀಗಾಗಿ ನಾನು ಎರಡೇ ತೊಗೊಂಡು ಬಂದಿದ್ದೀನಿ, ನನಗೆ ಎರಡು ಸಾಕು ಅಂತ ಹೇಳ್ಬಿಟ್ಟು. ನನಗೆ ಅವಶ್ಯಕತೆ ಇದ್ದರೆ ಖಂಡಿತ ಜಾಸ್ತಿ ತೊಗೊಳ್ಳೋಣ, ಸುಮ್ಮನೆ ಏನಕ್ಕೆ ಬೇಕು ಅಂತ ಹೇಳ್ಬಿಟ್ಟು. ಇದು ನೋಡಿ, ಇದು ಟೀ ಕಪ್ ಇದೆ. ಆ್ಯಕ್ಚುಲಿ ಅಮೌಂಟ್ ಕೂಡ ಪ್ರೈಸ್ ಕೂಡ ಇದೆ ನೋಡಿ, ಟ್ವೆಂಟಿ ಒನ್ ಅಂತ ಹೇಳ್ಬಿಟ್ಟು. ಇದನ್ನು ಎರಡು ಹುಡುಕ್ದೆ, ಬಟ್ ನನಗೆ ಸಿಕ್ಕಿರೋದು ಇದು ಒಂದೇ. ನಾನು ತುಂಬ ದಿವಸದಿಂದ ಹುಡುಕ್ತಾಯಿದ್ದೆ ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು, ಬಟ್ ಸಿಕ್ಕಿರಲಿಲ್ಲ. ಬಟ್ it's okay, ಒಂದು ಸಿಕ್ಕಿದೆ ಅಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೊಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಷ್ಟು ತೊಗೊಂಬಂದೆ. ಇಷ್ಟು ನಮ್ಮದು glocerays. ಆ್ಯಕ್ಚುಲಿ ನಾನು ಟ್ಯೂಸ್ಡೇ ಹೋಗಿದ್ದೆ, ಯಾಕಂದರೆ ಸೋ ಮಾರನೇ ದಿವಸ ಅಂದರೆ ಬುಧವಾರ ಅಮಾವಾಸ್ಯೆ ಇತ್ತಲ್ವ, ಹೀಗಾಗಿ ನಾನು ಇದನ್ನೆಲ್ಲ ಏನು ಸಾಮಾನು ತಂದಿದ್ದೀನಿ ಅದೆಲ್ಲ ಮಂಗಳವಾರನೇ ತೊಗೊಂಬಂದು ಇಟ್ಕೊಂಡಿರೋದು. ಕೆಲವೊಂದು ತೊಗೊಂಬರ್ಬೇಕಾಗಿತ್ತು, ಉಪ್ಪು, ಎಣ್ಣೆ, ಇನ್ನೊಂದು ಕೆಲವೊಂದು ಐಟಮ್ಸು, ಈ ತುಪ್ಪ ಅದೆಲ್ಲ ಎಲ್ಲ. ಬಟ್ ಮಂಗಳವಾರ ಹೀಗಾಗಿ ಕೆಲವೊಂದು ಐಟಮ್ಸ್ ನಾನೇ <laughs> ತೊಗೊಂಡು ಬರಲ್ಲ, ಅವು ಪರ್ಟಿಕ್ಯುಲರಾಗಿ ಈ ಥರ ಇದೆ ನನ್ನ ನಮ್ಮನೇಲಿ ನಾನು ನಡೆಸ್ತೀನಿ ಹೀಗಾಗಿ. ಓಕೆ ಓಕೆ ನಾನು ಇದನ್ನು ಹೇಳೋದು ಮರ್ತಿದ್ದೆ, ಫಲೂಡಾ ಮಿಕ್ಸ್ ಅಂತ ಹೇಳ್ಬಿಟ್ಟು. ಏನಂದರೆ ಬಿಲ್ಲಲ್ಲಿ ಇಷ್ಟು ಅಮೌಂಟ್ ಅಂತ ಆದಮೇಲೆ ನಮಗೆ ಒಂದು ಮೂರು ಆಪ್ಷನ್ಸ್ ಕೊ ಇರುತ್ತೆ ಮೆಟೀರಿಯಲ್ಸ್ ಈ ಥರ. ಇದು ನನಗೆ ಬಂದುಬಿಟ್ಟು ಫಲೂಡಾ ಇತ್ತು, ಒಂದು ಪಾಲಿಸ್ಟರ್ ಬ್ಯಾಗ್ ಇತ್ತು, ಇನ್ನೊಂದು ಏನೋ ಇತ್ತು ಗೊತ್ತಿಲ್ಲ. ಇದು ರೆಡಿ ಮೇ ರೆಡಿ ಸಾಸ್ ಅನಿಸುತ್ತೆ ಮೋಸ್ಟ್ಲಿ, ಅದೇ ಇತ್ತು. ಬಟ್ it's okay, falooda ಇದನ್ನು ನಾವು ಮಾಡ್ಕೋಬೋದಲ್ಲ, ಮಕ್ಕಳಿಗೆ ತುಂಬ ಇಷ್ಟ ಅಲ್ಲ ಅಂತ ಹೇಳ್ಬಿಟ್ಟು ಇದು ತೊಗೊಂಡೆ. ಇದು ಕಾಸ್ಟ್ ಬಂದುಬಿಟ್ಟು ರಿಯಲ್ ಕಾಸ್ಟ್ ಕೊಡಲ್ಲ, ಟೆನ್ ರುಪೀಸ್. ಏನಕ್ಕಂದರೆ ಇಷ್ಟಂತ ಬಿಲ್ ಆದಮೇಲೆ ನಮಗೆ ಆಪ್ಷನ್ಸ್ ಇರುತ್ತೆ, ಈ ಮೂರಲ್ಲಿ ಯಾವ್ದಾದ್ರು ತೊಗೋಬೋದು ನೀವು ಅಂತ. ನಾನು ಅದಕ್ಕೆ ಇದನ್ನು ಚಾಯ್ಸ್ ಮಾಡಿದೆ.
ಈ ಥರ ಕೇಸರಿ ಕೂಡ ಸ್ವಲ್ಪ ಖಾಲಿ ಆಗಿತ್ತು, ಹೀಗಾಗಿ ತರೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಕೇಸರಿ ಬಂದುಬಿಟ್ಟು ಅಮೌಂಟ್ ನಿಮಗೆ ಹೇಳಬೇಕು ಅಂದರೆ ಒನ್ ಟ್ವೆಂಟಿ ನೈನ್ ಇದೆ ನೋಡಿ, ನೋಡ್ತಾ ಇದ್ದೀರಲ್ಲ, ಒನ್ ಟ್ವೆಂಟಿ ನೈನ್ ಇದೆ. ಇದು ಒಂದು ತುಂಬ ಬಿರಿಯಾನಿಗಾಗಲಿ ಸ್ವೀಟ್ಸಿಗಾಗಲಿ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ ಇದು. ಹೀಗಾಗಿ ತೊಗೊಂಡು ಬಂದಿದ್ದೀನಿ.
ಓಕೆ, ನಮ್ಮ ಮನೆಯವ್ರ ಬರ್ತಡೇ ಅಂತ ಹೇಳ್ಬಿಟ್ಟು ಬಟ್ಟೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಳಕ್ಕೆ ಹೋಗಿದ್ವಿ. ಯಾವುದು ಅಂಗಡಿ ಹೆಸರು ಅಂತಂದರೆ ಚಾರ್ಲಿ ಅಂತ ಹೇಳ್ಬಿಟ್ಟು ಮೈಸೂರಲ್ಲಿ. ತುಂಬ ಚೆನ್ನಾಗಿದೆ. ಪ್ಯಾಂಟ್ ನೋಡಿ, black colour, almost all black pant ಇರುತ್ತೆ, ಬಟ್ ಕ್ಲಾತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕೆಂದರೆ ಬ್ಲ್ಯಾಕ್ ಪ್ಯಾಂಟಿಗೆ ಯಾವ ಕಲರ್ ಶರ್ಟ್ ಹಾಕಿದರೂ ತುಂಬ ಚೆನ್ನಾಗಿ ಕಾಣುತ್ತೆ. ಹೀಗಾಗಿ ನಮ್ಮ ಮನೆಯವ್ರ ಸೆಲೆಕ್ಷನ್ ಇದು. ಕ ಅಮೌಂಟ್ ಬಂದುಬಿಟ್ಟು ತೌಸಂಡ್ ತ್ರೀ ನೈಂಟಿ ಫೈವ್ ಇದೆ ಇದು ಅವ್ರಿಗೆ ಪ್ಯಾಂಟು. ಅದೇ ಥರ ಶರ್ಟ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಶರ್ಟ್ ತೊಗೊಳ್ಳೋಣ ಅಂತ ನೋಡಿ ಅವ್ರು ಈ ಕಲರ್ ಕಲರ್ ಸೆಲೆಕ್ಟ್ ಮಾಡಿದ್ದಾರೆ. ಇದು ಬಂದುಬಿಟ್ಟು ತೌಸಂಡ್ ಸಿಕ್ಸ್ ನೈಂಟಿ ನೈನ್ ಇದೆ. ಏನಕ್ಕೆ ಇಷ್ಟು ಕಾಸ್ಟ್ ಅಂತಂದರೆ ಅವರು ಕಂಫರ್ಟೇಬಲಾಗಿ ಹಾಕೋಬೋದು ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡಿರೋದು. ಪ್ರತಿ ಸರಿ ಇದೇ ಥರ ತೊಗೊಳ್ಳೋದು. ನಾವಾದರೂ ರೆಗ್ಯುಲರಾಗಿ ತೊಗೋತಾ ಇರ್ತೀವಿ ಟಾಪ್ಸು, ಚೂಡಿದಾರ್ಸು ಈ ಥರ ಎಲ್ಲ ಫ್ಲಿಪ್ಕಾರ್ಟ್ಸಲ್ಲೇ, ಮೀಶೋ ಎಲ್ಲ ಆರ್ಡ್ರ್ ಮಾಡ್ತಾನೆ ಇರ್ತೀವಿ. ಹೀಗಾಗಿ ನಾವು ಇದಿಲ್ಲ. ಬಟ್ ಅವರು ಸ್ವಲ್ಪ ಬರ್ತಡೇ, ಹಬ್ಬ ಆ ರೀತಿ ಇದ್ದಾಗ ಮಾತ್ರನೇ ಅವರು ತುಂಬ ಚೂಸಿ ಡ್ರೆಸ್ಸಲ್ಲಿ. ಹೀಗಾಗಿ ಕಂಫರ್ಟೇಬಲಾಗಿದ್ದರೆ ಮಾತ್ರನೇ ಅವ್ರು ಡ್ರೆಸ್ ತೊಗೋತಾರೆ, ಇಲ್ಲಾಂದರೆ ತೊಗೊಳಕ್ಕೆ ಹೋಗೋಲ್ಲ.
ಹೀಗಾಗಿ ಅವ್ರು ಸೆಲೆಕ್ಟೇ ಅವ್ರು ಮಾಡ್ತಾರೆ ಮಾಡಲಿ ಬಿಡಿ ಅಂತೇಳ್ಬಿಟ್ಟು ಮಾಡಿದೆ. ಇದು ಬ್ಲ್ಯಾಕ್ ಪ್ಯಾಂಟು, ಇದು ಒಂಥರ ಗ್ರೀನ್, ಇದು ತುಂಬ ಡಾರ್ಕ್ ಗ್ರೀನ್ ಅನಿಸುತ್ತೆ. ಕಲರ್ ನಾನು ಕರೆಕ್ಟಾಗಿ ಐಡೆಂಟಿಫೈ ಮಾಡೋಕ್ಕಾಗ್ತಾಯಿಲ್ಲ ಯಾವುದಂತ ಹೇಳಬೇಕು ಅಂತ. ಇದು ಇದಾಯಿತು. ನಾನು ಆ್ಯಕ್ಚುಲಿ ಒಂದು ಪ್ಯಾಂಟು ಒಂದು ಶರ್ಟ್ ತೊಗೊಳ್ಳೋಣ ಅಂದ್ಕೊಂಡು ಅಂದ್ಕೊಂಡೆ. ಬಟ್ ಏನಂದರೆ ಇದೇ ಶರ್ಟಲ್ಲಿ ನಮ್ಮ ಮನೆಯವ್ರಿಗೆ ಈ ಕಲರ್ ತುಂಬ ಇಷ್ಟ, ನನಗೆ ಈ ರೀತಿ ಸ್ವಲ್ಪ ಡಾರ್ಕ್ ಕಲರ್ಸ್ ನನಗೆ ಇಷ್ಟ. ಬಟ್ ನಮ್ಮ ಮನೆಯವ್ರಿಗೆ ಈ ಥರ ಲೈಟ್ ಕಲರ್ಸ್ ತುಂಬ ಇಷ್ಟ. ಹೀಗಾಗಿ ಅವರು ಇದನ್ನು ಸೆಲೆಕ್ಟ್ ಮಾಡಿಕೊಂಡ್ರು. ಇದು ಕೂಡ ಸೇಮ್, ಇದು ಕೂಡ ಸೇಮ್ ಅಂದರೆ ಇದು ಫಸ್ಟ್ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ರು. ನನಗೆ ಈ ಕಲರ್ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ಯಾಕಂದರೆ ಸಾ ಕ್ಲಾತ್ ಈ ಕ್ಲಾತಲ್ಲಿ ಆಲ್ಮೋಸ್ಟ್ ಅಲ್ಲಿ ತರ್ಟೀನ್ ಕಲರ್ಸ್ ಇದೆ. ಹೀಗಾಗಿ ಅವರು ನಾ ಇದನ್ನು ಸೆಲೆಕ್ಟ್ ಮಾಡಿಕೊಂಡ್ರು. ಕ್ಲಾತ್ ಕೂಡ ಸೂಪರಾಗಿದೆ. ನಾವು ಕ್ಲಾತಿಗೆ ನಾವು ಇಲ್ಲಿ ಅಮೌಂಟ್ ಕೊಡಬೇಕು, ಯಾಕಂದರೆ ನಾರ್ಮಲಾಗಿಲ್ಲ, ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ ತೋರಿಸ್ತೀನಿ. ಮತ್ತು ಆಮೇಲೆ ಫೋಲ್ಡಿಂಗ್ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಫುಲ್ ಓಪನ್ ಮಾಡ್ತಾಯಿಲ್ಲ. ನೋಡಿ, ಇದು ಸ್ಟ್ರೆಚಬಲ್ ಇರುತ್ತೆ, ಕಂಫರ್ಟೇಬಲ್ ಆಗಿರುತ್ತೆ ಬಾಡಿ ಫಿಟ್ಟಿಂಗ್ಸ್ ಎಲ್ಲ. ಹೀಗಾಗಿ ಅವರು ಈ ಕಲರ್ ಸೆಲೆಕ್ಟ್ ಮಾಡಿದ್ರು. ಬಟ್ ನನಗೆ ಈ ಕಲರ್ ಇಷ್ಟ ಆಗಿರೋದ್ರಿಂದ ಪರವಾಗಿಲ್ಲ ತೊಗೊಳ್ಳೋಣ ಬಿಡು ಅಂತೇಳ್ಬಿಟ್ಟು, ಇನ್ನೇನು ಹಬ್ಬ ಎಲ್ಲ ಸ್ಟಾರ್ಟ್ ಆಯ್ತಲ್ವ, ಅವ್ರ ಆಫೀಸಲ್ಲಿ ಕೂಡ ಒಂದು ಹಬ್ಬ ಇದೆ, ಹೀಗಾಗಿ ಒಂದು ಬರ್ತಡೇಗೆ ಹಾಕ್ಕೊಳ್ಳಿ, ಇನ್ನೊಂದು ಅವ್ರ ಆಫೀಸ್ ಫಂಕ್ಷನ್ಗೆ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎರಡು ಶರ್ಟು ಒಂದು ಪ್ಯಾಂಟ್ ತೊಗೊಂಡ್ವಿ. ಯಾಕೆಂದರೆ ವೈಟ್ ಪ್ಯಾಂಟ್ ಇದೆ, ಆಲ್ಮೋಸ್ಟ್ ಆಲ್ ಜೆಂಟ್ಸ್ಗೆ ಅಂದರೆ ಬ್ಲ್ಯಾ ಇದು ಬ್ಲ್ಯಾಕ್ ಪ್ಯಾಂಟೇ ಬರುತ್ತೆ, ಯಾಕೆಂದರೆ ಫಾರ್ಮಲ್ಸಲ್ಲಿ. ಬಟ್ ಜೀನ್ಸಲ್ಲಿ ತುಂಬ ಕಲರ್ಸ್ ಇದೆ, ಜೀನ್ಸ್ ಲೈಕ್ ಮಾಡಲ್ಲ, ಈ ರೀತಿ ಫಾರ್ಮಲ್ಸೇ ಅವ್ರು ಲೈಕ್ ಮಾಡೋದು. ಹೀಗಾಗಿ ಅವ್ರು ಇಷ್ಟಪಟ್ಟು ಯಾವುದಾದ್ರು ತೊಗೊಳ್ಳಿ ಬಿಡಿ, ಅವ್ರದ್ದೇ ಬರ್ತಡೇ ಅಲ್ವ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದ್ವಿ. ಇಷ್ಟ ಆಯಿತು ಪರ್ಚೇಸಿಂಗ್ ಬರ್ತಡೇದು. ಬರ್ತಡೇ ದಿವಸದ ವ್ಲಾಗ್ ಖಂಡಿತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಓಕೆ, ನೀಟಾಗಿ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ, ಮತ್ತೆ ಹಾಕೋಕ್ಕಾಗಲ್ಲ, ಐರನ್ನೆಲ್ಲ ಹೋಗ್ಬಿಡುತ್ತೆ. ಓಕೆ, ಕವರ್ ಮಾಡಿ ಕವರ್ ಹಾಕ್ತಾಯಿದ್ದೀನಿ.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದ್ರ ಬಗ್ಗೆ ಏನಾದರೂ ಒಪಿನಿಯನ್, ಒಳ್ಳೆಯ ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಳಬೇಕಂದ್ರೆ ಖಂಡಿತ ಕಮೆಂಟ್ ಮಾಡಿ ಹೇಳಿ. Thank you.